ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಸಂಯಮವನ್ನು ತೋರಿಸಿ ಇಲ್ಲಿ ಬಂದು ಈ ನಮ್ಮ ಒಂದು ಹಾಡಿನ ಬಿಡುಗಡೆಗೆ ನೀವು ನಮ್ಮ ಜೊತೆ ಇದ್ದೀರಾ, ಅದಕ್ಕೆ ತುಂಬಾ ಧನ್ಯವಾದಗಳು. ಗೌರಿಯ ಮೊದಲನೇ ಸಾಂಗು ಚಂದನ್ ಶೆಟ್ಟಿ ಅವರು ಸಂಗೀತ ಸಂಯೋಜನೆ ಮಾಡಿರೋದು ಮತ್ತು ಗಿರೀಶ್ ಈಶ್ವರ್ ಇವರು, ವಿಜಯ್ ಈಶ್ವರ್ ಇವರ ಒಂದು ಸಾಹಿತ್ಯ ಮತ್ತು ಚಂದನ್ ಶೆಟ್ಟಿ ಅವರೇ ಹಾಡಿದ್ದಾರೆ. ಸೊ ಈ ಸಾಂಗು ಟೈಮ್ ಬರುತ್ತೆ ಟೈಮ್ ಬರುತ್ತೆ ಅಂತ ಇವತ್ತು ರಿಲೀಸ್ ಮಾಡಿದ್ದೀವಿ ನಿಮ್ಮ ಮುಂದೆ ಲಿರಿಕಲ್ ವಿಡಿಯೋನ. ಮತ್ತು ಇದೇ ಥರ ಇನ್ನೂ 7 ಸಾಂಗ್ ಇದೆ. 7 ಸಾಂಗನ್ನು ಇದೇ ಥರ ಕಾರ್ಯಕ್ರಮ ಮಾಡಿ ರಿಲೀಸ್ ಮಾಡಲ್ಲ, don't worry, tension ಆಗಬೇಡಿ. ಆದರೆ ಯಾಕೆ ಹೇಳ್ತಾ ಇದ್ದೀನಿ 7 ಸಾಂಗು ಅಂದರೆ, ಇದೊಂದು ಸಂಗೀತ ಆಧಾರಿತ ಸಿನಿಮಾ, ಒಂದು ಮ್ಯೂಸಿಕಲ್, ಇದು ಒಂದು ಮ್ಯೂಸಿಕ್ ಮೂಲಕ ಸಂಗೀತ ಮೂಲಕ ಒಂದು ನಿರೂಪಣೆ ಮಾಡಿರುವಂಥ ಸಿನಿಮಾ. ಹಲವಾರು ದಿನಗಳ ನಂತರ ಈ ಥರ ಇಷ್ಟು ಹಾಡುಗಳಿದ್ದು, ಈ ಥರ ಒಂದು ಸಂಗೀತ ಇದ್ದು, ನನಗೆ ನನ್ನ ಗಮನಕ್ಕೆ ಬಂದಿರೋದು ಪ್ರೇಮಲೋಕ ಸಿನಿಮಾ ನಂತರ ಇಷ್ಟೊಂದು ಹಾಡಿದ್ದು ಒಂದು ಸಿನಿಮಾ, ಮ್ಯೂಸಿಕಲ್ ಸಿನಿಮಾ ಬಂದಿರೋದು ನನ್ನ ಗಮನಕ್ಕೆ ಗೊತ್ತಿಲ್ಲ. ಆದರೆ ಹಲವಾರು ವರ್ಷಗಳಿಂದ ನಂತರ ಈ ತರ ಒಂದು ಸಿನಿಮಾ ಬರ್ತಾ ಇರೋದು ಗೌರಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದೀರಾ, ಒಂದು ಸಿನಿಮಾಗೆ ಒಂದು ಹಾಡಿರುತ್ತೆ, ಎರಡು, ಹಬ್ಬಪ್ಪ ಅಂದ್ರೆ 3 ಹಾಡುಗಳಿರುತ್ತೆ. ಯಾಕೆ ಅಂತಂದ್ರೆ ಸಂಗೀತ ನೀಡಿ ಹಾಡಿಸಿ ದೊಡ್ಡ ದೊಡ್ಡ ಹಾಡುಗಾರರ ಹತ್ರ ಅಥವಾ ಹೊಸ ಪ್ರತಿಭಾವಂತರ ಹತ್ರ ಮತ್ತು ಅದನ್ನ ಚಿತ್ರೀಕರಣ ಮಾಡಿ ಸೆಟ್ ಹಾಕಿ ಹೊರಗಡೆ ಹೋಗಿ ವಿದೇಶದಲ್ಲಿ ಶೂಟಿಂಗ್ ಮಾಡೋದು, ಕಾಸ್ಟ್ಯೂಮು, ಡ್ಯಾನ್ಸರ್ಸು ತುಂಬಾ ದುಬಾರಿ ಆಗುತ್ತೆ. ಈ ಕಾರಣದಿಂದ ಹಲವಾರು ಜನ ಹಾಡುಗಳನ್ನ ಕಡಿಮೆ ಕಡಿಮೆ ಮಾಡ್ತಾ ಬರ್ತಾರೆ. ಈ ಸಂದರ್ಭದಲ್ಲಿ ನಾವು ಇದೊಂದು ದೊಡ್ಡ ಸಿನಿಮಾ ಅಂತ ನಿಮಗೆ ಗೊತ್ತಾಗುತ್ತೆ. 7 ಸಿನಿಮಾನು ಚಿತ್ರೀಕರಣ ಮಾಡಿದ್ದೀನಿ, ಈ ಸಿನಿಮಾಗಳಲ್ಲಿದೆ. ಮತ್ತು ದೊಡ್ಡ ದೊಡ್ಡ ಹಾಡುಗಾರರು ಇದನ್ನ ಹಾಡಿದ್ದಾರೆ. ಕೈಲಾಶ್ ಖೇರ್, ಜಾವಿದ್ ಅಲಿ, ನಿಹಾಲ್ ಟಾರೋ, ಚಂದನ್ ಶೆಟ್ಟಿ, ವಸುಂಧರಾ ದಾಸ್, ಆಮೇಲೆ ಅನನ್ಯ ಭಟ್. ಸಿಂಗರ್ಸ್ಗಳು ನನಗೆ ಮರ್ತೋಗುತ್ತೆ, ಅಷ್ಟೊಂದು ಜನ ಸಿಂಗರ್ಸ್. 7 ಸಾಂಗ್ ಅಂದ್ರೆ ಹಬ್ಬಪ್ಪ ಅಂದ್ರೆ ಒಂದು 12 ಸಿಂಗರ್ಸು, ದೊಡ್ಡ ದೊಡ್ಡ ಸಿಂಗರ್ಸು, ನಮ್ಮ ಪ್ರತಿಭಾವಂತ ಸಿಂಗರ್ಸು, ಜೊತೆಗೆ ನಮ್ಮ ದೇಶದ ಅತಿ ಹೆಚ್ಚು ಹೆಸರು ಮಾಡಿರೋಂಥ ಸಿಂಗರ್ಸು ಇದ್ರಲ್ಲಿ ಹಾಡಿದ್ದಾರೆ. ಮತ್ತು ಒಂದು ಮ್ಯೂಸಿಕಲ್ ಸಿನಿಮಾ ಮಾಡೋದು ಇವತ್ತಿನ ದಿನಗಳಲ್ಲಿ ತುಂಬಾ ಕಷ್ಟ. ಯಾಕಂದ್ರೆ ಬಜೆಟ್ ದುಬಾರಿ ಆಗುತ್ತೆ, ಟೆಕ್ನಿಷಿಯನ್ಸ್, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ, 5 ಜನ ಮ್ಯೂಸಿಕ್ ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ, ಹಿಂದೆ ಹೇಳ್ದಂಗೆ 3 ಜನ ರೈಟರ್ಸ್, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾರ ಅಂತ ರೈಟರ್ಸೇ ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಕೂಡ ತುಂಬಾ ಸೀನಿಯರ್ ಮೋಸ್ಟ್. ಯಾವುದೇ ದೊಡ್ಡ ಸಿನಿಮಾ ಇಷ್ಟು ಟೆಕ್ನಿಷಿಯನ್ಸ್ ಇರಲ್ಲ, ಅಷ್ಟು ಟೆಕ್ನಿಷಿಯನ್ಸ್ ಮತ್ತು ತಾರಾಗಣ ಅಂತ ಸಿನಿಮಾ.
ಮಾನಸಿ ಸುಧೀರ್ ಇದ್ದಾರೆ, ಸಂಪತ್ ಮೈತ್ರಿಯ ಇದ್ದಾರೆ, ಸಿ ಕೈ ಚಂದ್ರು ಇದ್ದಾರೆ, ಮುಖ್ಯಮಂತ್ರಿ ಚಂದ್ರು ಇದ್ದಾರೆ, ವಸುಂಧರಾ ದಾಸ್ ಇದ್ದಾರೆ, ಅಕುಲ್ ಬಾಲಾಜಿ ಇದ್ದಾರೆ, ಪ್ರಿಯಾಂಕಾ ಉಪೇಂದ್ರ ಇದ್ದಾರೆ, ಸಂಜನಾ ಆನಂದ್ ಇದ್ದಾರೆ, ನಮ್ಮ ಲೂಸ್ವಾದ ಯೋಗಿ ಇದ್ದಾರೆ. ಅದ್ರ ಜೊತೆಗೆ ನನ್ನ ಜೊತೆಗಿರುವಂತ ಇಬ್ರು ಪ್ರತಿಭಾವಂತರು ಸಾನಿಯಾ ಅಯ್ಯರ್ ಮತ್ತು ಸಮರ್ಜಿತ್ ಲಂಕೇಶ್ ಪಾದಾರ್ಪಣೆ ಮಾಡ್ತಾರೆ. ಮತ್ತು ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಮುಂದಿನ ತಿಂಗಳು ನಾವು ರಿಲೀಸ್ ಮಾಡ್ತೀವಿ. ಅತಿ ಶೀಘ್ರದಲ್ಲೇ ರಿಲೀಸ್ ದಿನಾಂಕ ನಿಮ್ಮ ಮುಂದೆ ನಾವು ತರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು. ಮತ್ತೆ
ಹಿಂದಿನ ಸಿನಿಮಾಗಳು ಒಂದ್ ಕಡೆ ನೀವು ಗೆಲ್ಬೇಕು ಮತ್ತೆ ಸಿನಿಮಾ ಗೆಲ್ಬೇಕು ಜವಾಬ್ದಾರಿ, ಇಲ್ಲಿ ಮಗನು ಕೂಡ ಗೆಲ್ಸುವಂತ ಜವಾಬ್ದಾರಿ. ಹೆಂಗ್ ಇಷ್ಟು ಚಾಲೆಂಜಿಂಗ್ ಆಗಿತ್ತು?
ಇಲ್ಲ, ಪ್ರತಿ ಸಿನಿಮಾನು ಅಷ್ಟೇ ನಾನು ಹೊಸ ಪ್ರತಿಭಾವಂತರ ಜೊತೆ ಮಾಡಿರೋದು. ನಿಮಗೆ ನೀವೇ ನೋಡಿದಿರಾ, ತುಂಟಾಟನಲ್ಲೂ ಹೊಸಬ್ರು, ಮೋನಲಿಸನಲ್ಲಿ ಹೊಸಬ್ರು, ಮತ್ತು ಲಂಕೇಶ್ ಪತ್ರಿಕೆನಲ್ಲೂ ಹೊಸಬ್ರು ಇದ್ರು ಅವಾಗ, ಮತ್ತು ಐಶ್ವರ್ಯನಲ್ಲೂ ಹೊಸಬ್ರು, ಮತ್ತು ಐಶ್ವರ್ಯ ದೀಪಿಕಾ ಪಡುಕೋಣೆ ಹೊಸಬ್ರು, ಉಪೇಂದ್ರ ಅವರು ಅಫ್ಕೋರ್ಸ್ ಇವರ ಸ್ಟಾರ್, ಸೂಪರ್ ಸ್ಟಾರ್ ಆಗಲೇ, ಮತ್ತು ಹಲವಾರು ಸಿನಿಮಾಗಳಲ್ಲಿ ಆ ನಂತರ ಮತ್ತು ಹಿಂದೆ ಹೊಸಬ್ರು ಇಟ್ಕೊಂಡೆ ಮಾಡೋದು ನನ್ನ ಸಿನಿಮಾ. ಇವತ್ತು ಅಷ್ಟೇ ಹೊಸಬ್ರು ಇಟ್ಕೊಂಡು ಮಾಡೋದು ಒಂದು ದೊಡ್ಡ ಚಾಲೆಂಜ್. ಯಾಕಂದ್ರೆ ನಾನು ಯಾವತ್ತೂ ಮಾರ್ಕೆಟ್ ದೃಷ್ಟಿ ಇಟ್ಕೊಂಡು ನಾನು ಸಿನಿಮಾ ಮಾಡಲ್ಲ, ಪ್ರತಿಭೆ ಇಟ್ಕೊಂಡು ಸಿನಿಮಾ ಮಾಡ್ತೀನಿ. ಹೊಸಬ್ರಿಗೆ ಒಂದು ವೇದಿಕೆ ಮಾಡ್ಕೊಟ್ಟಿದ್ದೀನಿ. ಮತ್ತು ನನ್ನ ಮಗ ಅಂತ ಹೊರತುಪಡಿಸಿ ಅದು ಇನ್ನೂ ಟೆನ್ಷನ್ ಆಗಂತ ಅಗತ್ಯ ಇಲ್ಲ. ಯಾಕಂದ್ರೆ ಮುಂಚೆ ನಾನು ಹೊಸಬ್ರು ಪ್ರತಿಭಾವಂತರು ಇದ್ದವ್ರು ಇಟ್ಕೊಂಡು ಮಾಡಿದ್ದೀನಿ. ಇವಾಗ ಸಾನ್ಯಾ ಅಯ್ಯರ್ ಇದ್ದಾರೆ, ಅವ್ರನ್ನ ಆಡಿಷನ್ ಮಾಡಿಲ್ಲ ನಾನು. ಪ್ರತಿಭೆ ಇದೆ, ನೋಡಿದೆ, ನನಗೆ ಆ ಪಾತ್ರಕ್ಕೆ ಸೂಕ್ತ ಆಗ್ತಾರೆ ಅಂತ ಅನ್ಸ್ತು, ಇಮಿಡಿಯೇಟ್ ಆಗಿ ತಗೊಂಡೆ, ಅವ್ರು ನ್ಯಾಯ ಒದಗಿಸಿದ್ದಾರೆ, ಅದಕ್ಕೆ ಅದ್ಭುತವಾಗಿ ನ್ಯಾಯ ಒದಗಿಸಿದ್ದಾರೆ. ಅದೇ ತರ ಸಮರ್ಜಿತ್ತು ಅಷ್ಟೇ, ತುಂಬಾ ಒಂದು ತರಬೇತಿ ಪಡೆದು ತುಂಬಾ ಶ್ರಮ ಪಟ್ಟಿದ್ದಾನೆ. ಮತ್ತು ಹೊಸಬರು ಯಾವ ತರ ಬರಬೇಕು ಅಂತಂದ್ರೆ, ನನ್ನ ಮಗ ಅಂತ ಹೇಳ್ತಾ ಇಲ್ಲ, ಒಂದು ಡ್ಯಾನ್ಸ್ ಕಲಿಬೇಕು, ಫೈಟ್ ಕಲಿಬೇಕು, ಆಕ್ಟಿಂಗ್ ಕಲಿಬೇಕು, ಅದನ್ನೆಲ್ಲ ಕಲಿತು ಫುಲ್ ಪ್ರಿಪೇರ್ ಆಗಿ ಬರಬೇಕು. ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಹಲವಾರು ಯುವಕರು ಅದನ್ನ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಸಮರ್ಜಿತ್ತು ಒಬ್ಬ. ಯಾಕಂತಂದ್ರೆ ಅವನು ಅಷ್ಟೇ ಡ್ಯಾನ್ಸು, ಫೈಟು ಎಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಹತ್ರ, ಕೇತನ್ ಡಿಸೋಜ, ಮುರಳಿ ಮಾಸ್ಟರು ಮತ್ತು ನಟನೆ ಪ್ರಶಾಂತ್ ಸಿದ್ದಿ ಮತ್ತು ನಿರ್ಮಲಾ ಅವರೆಲ್ಲ ನೀನಾಸಮ ಕಲ್ತ್ ಬಂದವರು, New York academy, film academy ಕಲ್ತ್ ಬಂದವನು. 3 ವರ್ಷ ಅದರಲ್ಲೇ ಒಂದು ಡಿಗ್ರಿ ಪಡೆದಿದ್ದಾನೆ ಆಕ್ಟಿಂಗ್ ಅಲ್ಲೇ. ಇದೆಲ್ಲ ತಯಾರಿ ತಗೊಂಡು ಬಂದಿದ್ದಾನೆ. ಸೊ ಇದನ್ನು ಹೊಸಬ್ರು, ನನಗೆ ಟೆನ್ಷನ್, ಮಗ ಅಂತ ಟೆನ್ಷನ್ ಆಗಿಲ್ಲ. ಕತೆಗೆ ತುಂಬಾ ನ್ಯಾಯ ಒದಗಿಸಿದ್ದಾರೆ ಇಬ್ರು, ನನ್ನ ಬಲಗಡೆ ಮತ್ತು ಎಡಗಡೆ ಇರೋರು ಇದಕ್ಕೆ ಕತೆಗೆ ನ್ಯಾಯ ಒದಗಿಸಿದ್ದಾರೆ. ತುಂಬಾ ಖುಷಿ ಇದೆ.
ಹಿಂದಿನ ಸ್ಟಾರ್ಗಳಿಗೆಲ್ಲ ರೆಮ್ಯುನರೇಷನ್ ಕೊಟ್ಟಿದ್ರಿ, ಮಗನ್ಗೆ ಎಷ್ಟು ಕೊಟ್ಟಿದ್ದೀರ?
ಮಗನಿಗೆ ರಿಮ್ಯುನರೇಷನ್ ಎಲ್ಲ ಜೀವನ ಕೊಟ್ಟಿದ್ದೀನಿ, ಜೀವನ ಕೊಟ್ಟಿದ್ದೀನಿ. ಯಾಕೆ ಅಂತಂದ್ರೆ ಈ ಸಿನಿಮಾಗೆ ನಾನು ಮಧ್ಯ ಒಂದ್ ಸ್ವಲ್ಪ ನನ್ನ ಪತ್ರಿಕೋದ್ಯಮ, ಟಿವಿ ಈ ಒಂದು ಕಮಿಟ್ಮೆಂಟ್ಸ್ ಮೂಲಕ ಒಂದ್ ಸ್ವಲ್ಪ ಸಿನಿಮಾ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ. ಒಂದ್ ಸ್ವಲ್ಪ ನನಗೆ ಒಂದು ಗೊತ್ತಿಲ್ಲದನೋ ಏನೋ ಒಂದ್ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗಿತ್ತು ಸಿನಿಮಾ ಚಿತ್ರರಂಗದ ಕಡೆ. ಆದ್ರೆ ಈ ತರ ಯುವಕರು ಇವ್ರ ಆಕ್ಟಿಂಗ್ ನೋಡಿ, ಇವ್ರ ಕಮಿಟ್ಮೆಂಟ್ ನೋಡಿ ನನಗೂ ಒಂಥರ ಹುಮ್ಮಸ್ಸು ಹೆಚ್ಚಾಗಿದೆ. ಇನ್ನೂ ಹೆಚ್ಚು ಸಿನಿಮಾ ಮಾಡ್ಬೇಕು, ಈ ವರ್ಷಕ್ಕೆ ಒಂದು ಸಿನಿಮಾ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಮತ್ತು ಈ ಹಿಂದೆ ನಾನು 20 ವರ್ಷ, 24 ವರ್ಷ, 25 ವರ್ಷ ಆಯ್ತು ಬಂದು, 25 ವರ್ಷ ಆಯ್ತು ಸಿನಿಮಾ ಇಂಡಸ್ಟ್ರಿಗೆ ಬಂದು.
ಮಾಡಿರೋದು 11 ಸಿನಿಮಾ. ಆದ್ರೆ ಮುಂದೆ ವರ್ಷಕ್ಕೊಂದು ಸಿನಿಮಾ ಮಾಡ್ತೀನಿ, ನಿಮಗೆ ಮತ್ತೆ ಮತ್ತೆ ಭೇಟಿ ಮಾಡ್ತಾ ಇರ್ತೀನಿ. ಮತ್ತು ಟೆಕ್ನಾಲಜಿನೂ ಚೇಂಜ್ ಆಗ್ತಾ ಇರುತ್ತೆ, ಅಪ್ಡೇಟ್ ಆಗ್ತಾ ಇರ್ಬೇಕು. ಈ ತರ ಯುವಕರು ನನ್ಗೆ ಅಪ್ಡೇಟ್ ಮಾಡ್ತಾರೆ, ಅವ್ರನ್ನ ನೋಡಿ ಒಂಥರ ಸ್ಫೂರ್ತಿ ಪಡಿತಾ ಇದ್ದೀನಿ. ಇನ್ನೂ ಒಂಥರ ಹುಮ್ಮಸ್ ಜಾಸ್ತಿ ಆಗ್ತಾ ಇದೆ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ಅಂತ ಆಸಕ್ತಿ ಕನ್ಸುಗಳು ಹುಟ್ಟಿದೆ. ಸೊ ಆ ರೀತಿಯಲ್ಲಿ ಒಂದೊಳ್ಳೆ ಕೆಲಸ ಮಾಡಿದೀನಿ ಅಂತ ಅನ್ಕೊಂಡಿದ್ದೀನಿ. ನನ್ನ ಬೆಸ್ಟ್ ವರ್ಕ್ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು 11 ಸಿನಿಮಾದಲ್ಲಿ 12ನೇ cinema, this is my best film ಅಂತ ಹೇಳಕ್ ಇಷ್ಟಪಡ್ತೀನಿ.